Welcome back to my YouTube channel. ಇವತ್ತಿನ ಕೆಲಸ ಏನಪ್ಪ ಅಂದರೆ, ನಾವಿವತ್ತು ರೇಷ್ಮೆ ಬೆಳೀತಾರೆ ನಮ್ಮ ಫ್ರೆಂಡು, ಅವ್ರ ಮನೆಗೆ ಬಂದಿದ್ವಿ. ರೇಷ್ಮೆ ಹೇಗೆ ಬೆಳೀತಾರೆ ಮತ್ತು ಅದರಲ್ಲಿ ಕೆಲಸ ಹೇಗೆ ಮಾಡ್ತಾರೆ ಅಂದರೆ, ಆದರೆ ನಾನು ವಿಶೇಷವಾಗಿ ನೋಡಿದ್ರೆ ಇದು ಸಣ್ಣ ಟ್ಯಾಕ್ಟ್ರಿ. ಇದು ಟ್ಯಾಕ್ಟ್ರಿ ಐತಲ್ಲ, ಪವರ್ ಇಂಜನ್ನು. ಈ ಪವರ್ ಇಂಜಿನಿಂದ ನಮ್ಮ ಫ್ರೆಂಡು ಇವಾಗ ಈ ಹೊಲದಲ್ಲಿ ಕೆಲಸ ಹೇಗೆ ಮಾಡ್ತಾರೆ ಮತ್ತು ಇದನ್ನು ರೇಷ್ಮೆ ಬೆಳೆ ಏನು ಇಲ್ದಿದ್ರು ರೇಷ್ಮೆ ಬೆಳೆ ಒಳಗೆ ತಿಂಗಳಿಗೆ 1 ಲಕ್ಷದಿಂದ 1.5 ಲಕ್ಷ ಬೆಳೆ ಆದಾಯ ಅಂತೂ ದುಡ್ದೇ ದುಡ್ತಾರಂತೆ.
ಪವರ್ ಟಿಲ್ಲರ್.
ಎಷ್ಟೇ ನಷ್ಟ ಆದರೂ 70,000 ರಿಂದ 80,000 ಆದರೂ ಆದಾಯ ಬರುತ್ತೆ ಇವರಿಗೆ, ಲಕ್ಷ ಬರಲಿಲ್ದಿದ್ರು. ಆದರೆ ಇವರು ಕೆಲಸ ಮಾಡೋ ರೀತಿ ವಿಧಾನ ಇರುತ್ತಲ್ಲ, ಇದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇವರು ಈ ಟ್ಯಾಕ್ಟ್ರಿ ಇಂಜನಿಂದ ಇವರು ಮಡಿಕೆ ಇರ್ಬೋದು, ಮತ್ತು ಇದನ್ನು ಈ ಹುಲ್ಲಿರ್ತಾವಲ್ಲ ಸಣ್ಣ ಸಣ್ಣ ರೂಟ್ರ್ ಹೊಡೆಯೋದು, ಇವೆಲ್ಲ ಕೆಲಸ ಎತ್ತುಗಳಿಂದ ಮಾಡ್ತಿದ್ರು. ಆದರೆ ಅದರಿಂದ ಎತ್ತುಗಳನ್ನ ಸಾಕೋಕ್ಕಾಗಲ್ಲ ಅಂತ ಇವರು ಇದು ಟ್ಯಾಕ್ಟ್ರಿ ಇಂಜನ್ನ ಸುಲಭವಾಗಿ ಅಲ್ಲಿ ಉಪಯೋಗಿಸ್ಕೊಳ್ಳೋಕ್ಕೆ ಟ್ಯಾಕ್ಟ್ರಿ ಇಂಜನ್ ಅಂತ ಪವರ್ ಇಂಜನ್ ತಗೊಂಡ್ಬಂದಿದ್ದಾರೆ. ಇದು ಪ್ರಾಡಕ್ಟ್ ಅಂತೂ ಸಖತ್ತಾಗಿದೆ. ಇದನ್ನು ಇಂಟ್ರೊಡ್ಯೂಷನ್ ಇದನ್ನು ಪೂರ್ತಿ ನಮ್ಮ ಫ್ರೆಂಡ್ ಅವ್ರನ್ನ ಕೇಳಿ ನಿಮಗೆ ಈ ವಿಡಿಯೋ ಪೂರ್ತಿ ಹಾಕ್ತೀನಿ. ಮತ್ತು ನನ್ನ ಫ್ರೆಂಡೇ ಇವರು ಏನು ಇಲ್ದಿದ್ರು ರೇಷ್ಮೆ ಹೊಲದಲ್ಲಿ ಈ ಥರ ಸಣ್ಣ ಟ್ಯಾಕ್ಟ್ರಿ ಸಬ್ಸಿಡಿ ಮೇಲೆ ತೊಗೊಂಬಂದಿದ್ದಾರೆ. ಇದನ್ನು ಪೂರ್ತಿ ಹೊಲ ಪೂರ್ತಿ ಇವಾಗ ಮಡ್ಕಿ ತಂದಿಲ್ಲ, ಇವಾಗ ತಂದಾಗ ತೋರಿಸ್ತೀನಿ ಇದನ್ನು ಹೇಗೆ ಹೊಡಿಬೇಕು ಮತ್ತು ರನ್ ಹೇಗೆ ಮಾಡ್ತಾರಂತ. ಇದು ಏನು ಇಲ್ದಿದ್ರು ಸಬ್ಸಿಡಿ ಮೇಲೆ SC ST ಅವರಿಗೆ 30,000 ಕೊಟ್ಟಿದ್ದಾರೆ ನಮ್ಮ ಫ್ರೆಂಡ್ ಅವ್ರಿಗೆ. ನಿಮಗೇನಾದರೂ ಬೇಕು ಇದು ಅಂದರೆ 70,000 ರಿಂದ 80,000 ರೂಪಾಯಿವರೆಗೆ ಸಿಗುತ್ತಿದ್ದು. ಇದು ಮಾತ್ರ ಇಂಜಿನ್ ಅಂತೂ ಸೂಪರ್ ಆಗಿದೆ. ಇದನ್ನು ಹೇಗೆ ಬಳಸೋದು ಅಂತ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಫ್ರೆಂಡ್ ಅವ್ರನ್ನ ಕೇಳಿಬಿಡೋಣ ಒಂದು ಮಾತು, ಹೇಗೆ ಅದನ್ನ ಇದು ಮಾಡ್ತಾರಂತ. ಹೇಳಿ ಸರ್, ನಿಮಗೆ ಇವಾಗ ಏನೇ ಇರ್ಬೋದು ಈ ಟ್ಯಾಕ್ಟ್ರಿ ಬೆಲೆ ಮತ್ತು ಹೇಗಿದು ಕೆಲಸ ಮಾಡುತ್ತೆ, ಚೆನ್ನಾಗಿ ಬರುತ್ತಾ ಏನು ಪ್ರಾಡಕ್ಟ್ ಚೆನ್ನಾಗಿ ಬರಲ್ಲ ಅಂತ.
ನೋಡಿ ಸರ್, ಈ ಟ್ಯಾಕ್ಟ್ರಿ ಒಂದು ಎರಡು ಕೆಲಸ ಮಾಡ್ದಂಗೆ ಕೆಲಸ ಮಾಡುತ್ತೆ ಸರ್. ಇದು ಏನಿಲ್ಲ, ಬರೀ 1 ಲೀಟ್ರ್ ಡೀಸೆಲ್ನಾಗ 1 ಎಕರೆ ಹೊಲ ಹೊಡಿಬೋದು ಒಂದು ಸೈಡ್. ಇನ್ನೊಂದು ಸೈಡ್ ಹೊಡಿಬೇಕಂದ್ರೆ ಇನ್ನೊಂದು 2 ಲೀಟ್ರ್, ಒಟ್ಟಿಗೆ 3 ಲೀಟ್ರಲ್ಲಿ ತಿರ್ಗಾ ಮುರ್ಗಾ ಎಲ್ಲ ಕಡೆ ಹೊಡಿಬೋದು. ಮತ್ತು ಇದರಿಂದ ನಾವು ರೂಟ್ರ್ ಹೊಡಿತಿದ್ವಿ, ನಮ್ಮದು ಹಳೆ ವಿಡಿಯೋ ಇದೆ ರೂಟ್ರ್ ಹೊಡೆದಿರೋದು. ಮತ್ತು ಇದರಿಂದ ಇವಾಗ ಹೊಸದಾಗಿ ಇವಾಗ ಕುಟಿ ಕುಟಿ ಮತ್ತು ಮಡಿಕೆದು ಹೊಡೆಯೋದು ಕೂಡ ಮಾಡ್ತೀವಿ. ಇವಾಗ ನಮ್ಮಪ್ಪ ಮನೆಯಿಂದ ಇದು ಮಡಿಕೆ ತರ್ತಾರೆ.
ಪೂರ್ತಿ ವಿಡಿಯೋ ತೋರಿಸೋಣ, ಇದ್ರ ಬಗ್ಗೆ ತೋರಿಸ್ತೀನಿ ನಿಮಗೆ.
ಪೂರ್ತಿ
ಇದು ಇಂಜಿನ್, ಇದು ಇಂಜಿನ್ ಇದೆಯಲ್ಲ ಸರ್, ಇದು ಇಂಜಿನ್ನು ಮತ್ತು ಇದು ಟೈರು ಪೂರ್ತಿ ಮಂದಿ ಕಾಳೆ ಹೋಟೆಲ್. ಇದು ಇಂಜಿನ್ನು ಮತ್ತು ಟೈರು ನೀವು ನೋಡ್ಬೋದು, ಚೆನ್ನಾಗಿದೆ ಸರ್ ಪ್ರಾಡಕ್ಟ್ ಮಾತ್ರ. ಇವಾಗ ಸ್ಟಾರ್ಟ್ ಮಾಡಿದಾಗ ನಿಮಗೆ ತೋರಿಸ್ಬೋದು, ನೀವು ನೋಡ್ತಿರ್ಬೋದು. ಇವಾಗ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇವಾಗೆಲ್ಲ ಏನು ಇಲ್ದಿದ್ರು SC ST ಅವ್ರಿಗೆ ಮಾತ್ರ ಇವಾಗ ಕಡಿಮೆ ರೇಟಿಗೆ ಸಬ್ಸಿಡಿ ಕೊಡ್ತಾರೆ. ಎಲ್ಲರಿಗಂದ್ರೆ 70,000 ರಿಂದ 80,000 ಬೀಳ್ಬೋದು ಅವರಿಗೆ. ನೀವೇನಾದರೂ ಬೇಕಂದರೆ ನಮಗೆ ನಮ್ಮ ಲಿಂಕಲ್ಲಿ ನಿಮ್ಗೆ ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ, ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ 50,000ಕ್ಕೆಲ್ಲ ಕೊಡ್ತೀವಿ ಟ್ಯಾಕ್ಟ್ರಿನ. ಟ್ಯಾಕ್ಟ್ರಿ ಬೇಕಾದರೆ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಾವು ನಂಬರ್ ಕೊಟ್ಟಿರ್ತೀವಿ, ಅದನ್ನು ಫೋನ್ ಮಾಡಿದ್ರೆ 50,000ಕ್ಕೆ ಸಿಗುತ್ತಿದ್ದು. ನಮಗೆ ಸಬ್ಸಿಡಿ ಮೇಲೆ 30,000ಕ್ಕೆ ಸಿಕ್ಕಿದೆ. ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏನೇ ಸುಳ್ಳು ಹೇಳೋದೇ ಇಲ್ಲ. ನಿಮ್ಗೆ ಬೇಕಾದರೆ ಸ್ಟಾರ್ಟ್ ಮಾಡಿ ಬೇಕಾದರೆ ತೋರಿಸ್ತೀನಿ, ನೀವು ನೋಡ್ಬೋದು. ಇದು ಫುಲ್ ಇವಾಗ ನೋಡಿ ಫ್ರೆಂಡ್, ಇದು ಚೌಕ್ ಐತಲ್ಲ, ಅದನ್ನ ಚೌಕನ್ನ ಕೆಳಗೆ ಮಾಡಿನೇ ಸ್ಟಾರ್ಟ್ ಮಾಡಬೇಕು. ಇವಾಗ ನನ್ನ ಫ್ರೆಂಡ್ ಹೇಳಿದ್ರು, ಅದನ್ನ ಕೆಳಗೆ ಮಾಡಿದ್ದಾರೆ ಇವಾಗ.
ಈ ಕ್ಲಚ್.
ಹಾಂ, ಕ್ಲಚ್ನ ಹಿಡ್ಕೋಬೇಕಲ್ಲ.
ಕ್ಲಚ್ ಅನ್ನೋದು.
ಹಾಂ, ಕ್ಲಚ್ಚನ್ನು ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕಂತ ನಾನು.
ರೇಸ್ ದಾಸದೆ.
ಹಾಂ, ರೇಸ್ ಸ್ವಲ್ಪ ಇದು ರೇಸ್ ಅಂತ.
ಇದಕ್ಕೆ ಸ್ಟಾರ್ಟರ್ ಕೂಡ ಕೊಟ್ಟಿದ್ದಾರೆ.
ಇದು ಪೂರ್ತಿ ಇಲ್ಲಿ ತೋರ್ಸಿಲ್ಲಿ ಇದು ರೇಜ್ ಇದೆ ಅಲ್ಲ, ಈ ರೇಜ್ನ ಇದು ರೇಜು, ಮತ್ತೆ ಇದು ಕ್ಲಚ್ಚು, ಇದು ಕ್ಲಚ್ಚು, ಮತ್ತೆ ಇದು ರಿವರ್ಸ್ ಕ್ಲಚ್ಚು.
ಇದು ರೇಸು, ಕ್ಲಚ್, ರಿವರ್ಸ್ ಕ್ಲಚ್.
ರಿವರ್ಸು ತಗೋಬಹುದಂತೆ ಇದನ್ನ. ಇದು ರಿವರ್ಸು ತಗೋಬಹುದು, ಇದು ಕ್ಲಚ್ ಅಂತೆ. ಮತ್ತೆ ಇದು ಕ್ಲಚ್ಚು, ಇದು ರಿವರ್ಸ್ ತಗೊಳ್ಳೋ ಗೇರು. ಇದು ಗೇರ್ ಇದೆ, ಈ ಕಡೆ ಹಾಕಿದ್ರೆ ಮುಂದೆ ಒಂದು ಗೇರ್ ಸರ್, ಮತ್ತೆ ಇದು ಎರಡು ಗೇರ್ ಸರ್. ಇದು ಎರಡು ಗೇರ್ ಒಳಗೆ ಹೋಗೋದು ಇದು ಪೂರ್ತಿ. ಕರೆಕ್ಟಾಗಿ ಪಕಡ, ಹಿಂಗೆ ಕೇಳ ಬೇಡ, ಮತ್ತೆ ಪತ್ಮ ಎಡಿಟ್ ಕರೆಲ್ಲ ಸರಿ. ಹಾಂ, ಇದನ್ನು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಸರ್ ಬೇಕಾದರೆ. ಹಾಂ, ನೂಟ್ಲಲ್ಲ ಸರ್. ಇದನ್ನೇ ಇವಾಗ ಪೂರ್ತಿ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಟ್ಯಾಕ್ಟ್ರಿನ ಹೊಡೆದ್ವಿ, ಆದರೆ ಅದು ಅಷ್ಟಕ್ಕೊಂದು ಚೆನ್ನಾಗಿ ಆಗ್ತಾ ಇಲ್ಲ. ಅದು ವೀಲ್ ಇದೆ ಅಲ್ಲ, ಅದು ಸ್ಕಿಡ್ ಆಗ್ತಾ ಇದೆ ಅದು ರೇಷ್ಮೆ ಒಳಗೆ. ಅದಕ್ಕೆ ಇವಾಗ ತೋರಿಸಿದ್ದೀನಿ. ಅದನ್ನು ಪೂರ್ತಿ ವೀಡಿಯೋನ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಪೂರ್ತಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಅಷ್ಟೇ ಸ್ವಲ್ಪ ನಾನು ಸ್ವಲ್ಪನೇ ತೋರಿಸಿದ್ದೀನಿ. ಆದರೆ ಅದು ಪೂರ್ತಿ ಕೆಲಸ ಮಾಡಿ ತೋರಿಸ್ತಾ ಇದ್ವಿ, ಅಷ್ಟರಲ್ಲಿ ಅದು ಸ್ಕಿಡ್ ಹೊಡಿತಿದೆಯಲ್ಲ, ಅದು ವೀಲ್ ಏನಿದೆಯಲ್ಲ ಅದು ಸ್ಕಿಡ್ ಹೊಡಿತಾ ಇದೆ. ಅದಕ್ಕೆ ಪೂರ್ತಿ ಅದು ಚೆನ್ನಾಗಿ ಆಗಲಿಲ್ಲ ಕೆಲಸ. ನಾಳೆನ ಪೂರ್ತಿ ಅದನ್ನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಅದನ್ನು.